ಆ ಗ್ರಾಮದಲ್ಲಿ ಒಂದು ಬಹಳ ದೊಡ್ಡ ಮನೆತನ. ಮನೆತನದಲ್ಲಿ ಆರು ಜನ ಅಣ್ಣ ತಮ್ಮ ಇದ್ರು. ಆರು ಜನ ಅಣ್ಣ ತಮ್ಮ ಭಾಳ ಚಲೋ ಮನೆತನ. ಆ ಮನೆತನಕ್ಕೆ ತಕ್ಕಂಗನ ಗೌಡ್ಕಿನೂ ಇತ್ತು, ಗೌಡಕ್ಕೆ ತಕ್ಕಂಗೆಲ್ಲ ಜಮೀನಿತ್ತು, ಜಮೀನಿಗೆ ತಕ್ಕಂಗೆ ಆಸ್ತಿ ಇತ್ತು, ಆಸ್ತಿಗೆ ತಕ್ಕಂಗೆ ಮಾನವಂತರು ಮತ್ತು ದಾನವಂತರಿದ್ದರು. ಆ ಮನೆತನಕ್ಕೆ ಇದೇ ನಮ್ಮ ಬಸವನಾಡಿನ ಬಿಜಾಪುರ ಜಿಲ್ಲೆಯ ಒಬ್ಬ ಹೆಣ್ಮಗಳನ್ನ ಮದುವೆ ಮಾಡಿಕೊಡ್ತಾರೆ. ಅವಳ ಹೆಸರು ರುಕ್ಮಿಣಿ ಬಾಯಿ ಅಂಥೇಳಿ. ಆ ಹೆಣ್ಮಗಳು ಮದುವೆ ಮಾಡ್ಕೊಂಡು ಹೋದ್ಮೇಲೆ ಹೋದಳು, ಮನೆಗೆ ಹೋದಳು. ಸೀರೆ ಉಟ್ಟು ಮನೆಗೆ ಹೋದ ಸಂದರ್ಭದೊಳಗಡೆ ಆ ಹೆಣ್ಮಗಳನ್ನ ನೋಡಿ, ಆ ಮನ್ಯಾಗ ನಾವು ಎಲ್ಲಾರು ನೋಡಿ ಅಂದಳಂತಕ್ಕೆ, ನಾ ಈ ಮನೆಗೆ ಸೊಸಿನೋ ಏನು ಹುಡುಗಿನೋ ಅಂತ ತಿಳಿಲಿಲ್ಲ ಅಂತಕ್ಕಿಗೆ. ದೊಡ್ಡ ಭಾವನ ಮಕ್ಕಳೆಲ್ಲ ಈಕಿ ವಾರಿಗೆನೇ ಇದ್ರು. ಆರು ಮನೆ ಅಣ್ಣ ತಮ್ಮರೊಳಗೆ ಕೊನೆ ಸಣ್ಣವಗನ ಈಕಿನ ಮದುವೆ ಮಾಡಿ ಕೊಟ್ಟಿದ್ರು. ಹೋದಳು. ಹೋದ ಟೈಮ್ದಾಗ ಮನೆ ಭಾಳ ಚಂದ ಇತ್ತು. ಭಾಳ ಚಂದ ಇದ್ದಾಗ ಅವ್ರು ಏನು ಮಾಡ್ತಿದ್ರು ಅಂದ್ರೆ, ರೊಟ್ಟಿ ಮಾಡಕ್ಕೆ ಡಿಪಾರ್ಟ್ಮೆಂಟ್ ಬ್ಯಾರೇನೆ, ಕಸ ಗುಡ್ಸೋಕ್ಕೆ ಡಿಪಾರ್ಟ್ಮೆಂಟ್ ಬ್ಯಾರೇನೆ, ಅಡುಗೆ ಮಾಡಕ್ಕೆ ಬ್ಯಾರೇನೆ, ಬಂದು ಹೋಗೋರು ನೋಡ್ಕೊಳ್ಳೋದು ಬ್ಯಾರೇನೆ, ಸಂಬಂಧಿಕರು ನೋಡ್ಕೊಳ್ಳೋದು ಬ್ಯಾರೇನೆ, ಹೊಲ ನೋಡ್ಕೊಳ್ಳೋದವ್ರು ಬ್ಯಾರೇನೆ. ಈಗ ಕೆಲಸ ಏನೂ ಇರಲಿಲ್ಲ. ಮತ್ತೆ ಈಕಿ ಸಣ್ಣಕ್ಕೆ ಭಾಳ ಇದ್ದಳಲ್ಲ, 18-19 ವರ್ಷಕ್ಕೆ ಮದುವೆ ಮಾಡಿ ಕೊಟ್ಟಿದ್ರು. ಆ ಮನೆಗೆ ಹೋದಳು, ಭಾಳ ಚಲೋ ಜಮೀನು ಮಾಡ್ತಿದ್ಳು, ಎಲ್ಲ ಕೆಲಸ ಮಾಡ್ತಿದ್ಳು. ಹೋದ ಸಂದರ್ಭದೊಳಗೆ ಆಕಿ ಒಂದು ಕೆಲಸ ಹಚ್ಚಿದ್ರು ಏನಂತಂದ್ರೆ, ಹುಡುಗರೊಳಗೆ ಹುಡುಗರಾಗಿದ್ದು ಹುಡುಗರು ಅಭ್ಯಾಸ ಮಾಡಿಸೋದು, ಪಠ್ಯಪುಸ್ತಕ ಕೊಡಿಸೋದು, ಅವ್ರ ಸ್ಕೂಲಿಗೆ ಬ್ಯಾಗ್ ತಯಾರು ಹಾಕೋದು, ಆ ಹುಡುಗರನ್ನ ಸಾಲಿಗೆ ಬಿಟ್ಟು ಬರೋದು, ಅವ್ರ ಕೂಡ ಕಸ ಅಂಗಳ ಹುಡುಗೋದು, ಪೂಜೆ ಮಾಡಿಸೋದು ಈಕೆ ಕೆಲಸ ಆಯ್ತಾ. ಹೆಣ್ಮಗಳು ಹೋದಳು, ಮನೆತನಕ್ಕೆ ಹೋದಳು. ಎಲ್ಲ ಹುಡುಗರು ಕೂಡ ಗೋಳಿಪಿಂಡಿ ಆಡಕ್ಕಿ, ಎಲ್ಲ ಹುಡುಗರು ಕೂಡ ಚಿಂಡಿ ದಂಡ ಆಡಕ್ಕಿ, ಎಲ್ಲ ಹುಡುಗರು ಕೂಡ ಅಳುಗುಳಿ ಮನೆ ಆಡಕ್ಕಿ, ಎಲ್ಲ ಕೆಲಸಗಳನ್ನ ಮಾಡ್ಕೊಂತ ಹುಡುಗರಾಗಿ ಹುಡುಗಂತ ಇದ್ದಂಥ ಆ ಹೆಣ್ಮಗಳು ಆಕಿಗೆ ಅರಿವಿಲ್ಲದೆ ಗೊತ್ತಿಲ್ಲದ ರೀತಿಯಲ್ಲಿ ಆಕಿಗೊಂದು ಮಗು ಆಯಿತು. ಆ ಮಗುವನ್ನ ಅಂಗಳದಾಗ ಆಡ್ಸ್ಕೊಳ್ಳಕ್ಕಿ, ಎಲ್ಲ ಹುಡುಗರನ್ನ ಸಾಲಿಗೆ ಬಿಟ್ಟು ಬರಕ್ಕಿ, ಕೈಯಾಗ ಒಂದು ಬುಟ್ಟಿ ಹಿಡ್ಕೊಂಡು ಎಲ್ಲ ಹುಡುಗರನ್ನ ತೊಟ್ಟು ಕರ್ಕೊಂಡು ಹೋಗಿ ಹೂ ಹರ್ಕೊಂಬರಕ್ಕಿ, ಆ ಹೂವು ಹರ್ಕೊಂಬಂದ್ಮೇಲೆ ದೇವ್ರ ಕೋಲೆಗೆ ಹೋಗಿ ಎಲ್ಲ ಹುಡುಗರು ವಿಭೂತಿ ಹಚ್ಚಿ ಅವತರನ್ನ ಪೂಜಾ ಮಾಡ್ಸಕ್ಕಿ, ಪೂಜಾ ಮಾಡಿಸಿದ ಮೇಲೆ ವಿಭೂತಿ ಹಚ್ಚಿ ಅವತರನ್ನೆಲ್ಲ ಸಾಲಿಗೆ ಕಳ್ಸಕ್ಕಿ, ಈ ಎಲ್ಲ ಕೆಲಸ ಮಾಡುವಂತಹ ಕೆಲಸ ಈ ಕನ್ನಡ ನಾಡಿನ ಹೆಣ್ಮಗಳು. ಅವಳ ಹೆಸರು ರುಕ್ಮಿಣಿಬಾಯಿ. ಆ ಹೆಣ್ಮಗಳು ಇದೇ ರೀತಿ ಕೆಲಸವನ್ನು ಮಾಡ್ತಾ ಹೋದ ಸಂದರ್ಭದಲ್ಲಿ ಆಕೆಗೆ ಒಂದು ಮಗು ಹುಟ್ಟಿತ್ತು. ಆ ಮಗುಗೆ 1-2 ವರ್ಷ ಆಗಿತ್ತು. 2 ವರ್ಷದ ಹುಡುಗ, ಆ ಕೂಸು ಎಲ್ಲರೂ ಬೆಳಗ್ಗೆ 5-6 ಗಂಟೆಗೆ ಅಂತಂದ್ರೆ ಅಂಗಳದ ಕಸ ಗುಡಿಸ್ಬೇಕಂತ ತಿಳ್ಕೊಂಡು ಎಲ್ಲ ಹುಡುಗರ ಕೈಯಾಗ ಒಂದು ಕಸಬರ್ಗಿ ಕೊಟ್ಲು. ತಾವೊಂದು ಮೂಲ್ಯಾಗ ನಿಂತಳು. ಆ ಹುಡುಗರ ಕೈಯಾಗ ಒಂದು ಕಡೆ ಕೊಟ್ಟು ಮೂಲಿಂದ ಕಸ ಗುಡ್ಕೊಂತ ಅಂಗಳ ನಡುವು ತಗೊಂಬಂದ್ರು. ತಗೊಂಬಂದ್ಮೇಲೆ ಆ ಅಂಗಳದೊಳಗೆ ನಟ್ಟ ನಡು ಒಂದು ಗಿಡ ಇತ್ತು. ಆ ಗಿಡದ ಹೆಸರು ಹಲಸಿನಣ್ಣು. ಆ 2 ವರ್ಷದ ಸಣ್ಣ ಕೂಸಿತ್ತಲ್ರಿ ಪಾಪ, ಆ ಕೂಸು ಕೇಳ್ತು, ಅಮ್ಮ ಇದು ಯಾವುದ್ರ ಗಿಡ? ಇದು ಹಲಸಿನ ಗಿಡ. ಮತ್ತು ಇದಕ್ಕೆ ಎಲ್ಲ ಗಿಡಕ್ಕೆ ಕಾಯಿ ಮ್ಯಾಲ ಆಗ್ತಾವು, ಮತ್ತು ಇದಕ್ಕೆ ತಳಗಾಗಿತ್ತಲ್ಲ ಯಾಕ? ಇಲ್ಲಪ್ಪ, ಮ್ಯಾಲಿನ ಜರ್ದು ಬಿದ್ರೆ ಮಂದಿ ತಲೆ ಹೊಡಿತೈತಿ, ಕಾಯಿ ಭಾಳ ದೊಡ್ಡ ಇರ್ತಾವು, ಹಾಗಾಗಿ ಬುಡದಿಂದ ತುದಿ ತನಕ ಕಾಯಿ ಆಗ್ತಾವಪ್ಪ ಅಂತ ಹೇಳಿದ್ಳು. ಮತ್ತು ಈ ಕಾಯಿ ಹೆಂಗಿರ್ತೈತಿ? ಏನಿಲ್ಲ, ಮೊಸಳಿ ಚರ್ಮ ಹೆಂಗಿರ್ತೈತಲ್ಲ ಹಂಗೆ ಮುಳ್ಳು ಮುಳ್ಳು ಆಗ್ತೈತಿ ದೊಡ್ಡದ ಮೇಲೆ. ಮತ್ತು ರುಚಿ ಹೆಂಗಿರ್ತೈತಿ? ಭಾಳ ಬೆಲಸಿರ್ತೈತವ, ಹೌದಾ?
ಮತ್ತು ಅದು ಎಷ್ಟು ದಿನಕ್ಕೆ ಹಣ್ಣು ಆಕೈತಿ? ಇನ್ನೊಂದು 1.5 ತಿಂಗಳು, 1.5 ತಿಂಗಳಿಗೆ ಮಳೆಗಾಲ ಸಂದರ್ಭಕ್ಕೆ ಹಣ್ಣು ಆಕೈತಿ. ಹೌದಾ? ಆ ಕಾಯಿಗೆ ಇರಿವಾಗ್ತಾವನ್ ಕೇಳ್ತು. ಹಾಂ, ಆಗ್ತಾವಪ್ಪ. ಮತ್ತು ಗಿಡ ಯಾರು ಹಚ್ಚಾರು? ನಿಮ್ಮ ಅಜ್ಜಲ್ಲ, ಅವ್ರ ಅಜ್ಜ ಹಚ್ಚಾನ, ನೀವು ಮರಿಮೊಮ್ಮಕ್ಕಳು ತಿನ್ನಕತ್ತೀರ ಅಂತ ಹೇಳಿದಳು. ಹುಡುಗ ಸುತ್ತಿರಿಗೆ ಸುತ್ತಿರಿಗೆ 10 ಪ್ರಶ್ನೆ ಕೇಳ್ತು. ಆ ಹುಡುಗ ಎಷ್ಟು ಪ್ರಶ್ನೆ ಕೇಳ್ತವ? ಒಂದು ಏಳೆಂಟು ಪ್ರಶ್ನೆ ಕೇಳ್ತ. ಅದ ಏಳೆಂಟು ಪ್ರಶ್ನೆ ನಿಮ್ಮ ಮನ್ಯಾಗಿನ ಹುಡುಗರು ನಿಮ್ಮನ್ನು ಕೇಳಿದ್ರೆ ಏನಂತೀರಿ ನೀವು? ನಂದ ನನಗೆ ಸಾಕಾಗೈತಿ, ಇನ್ಕ ತಕ ಒಟ ಒಟ್ಟ ಮುದುಕಿ ನಿಮ್ಮ ಆಯದ್ ಕೇಳಿ ಬ್ಯಾಸತ್ತೀನಿ, ನಿಮ್ಮ ಅಪ್ಪ ಅಂದ್ ಕೇಳಿ ಕೇಳಿ ಬ್ಯಾಸತ್ತೀನಿ, ಇನ್ನು ನೀವೊಬ್ಬ ತಗೊಂಡ್ ಬಂದು ಎರಡು ಬುಟ್ಟಿ ಬಾಂಡೆ ಅದಾವು, 4 ಬಕೆಟ್ ಒಗ್ಯಾಣ ಅದಾವು, ಅವ್ನ ಮಾಡೋದ್ರೊಳಗೆ ಕತೆ ರಾಮಾಯಣ ಹಿಡ್ದೈತಿ ಹೋಗಂತ ತಿಳ್ಕೊಂಡು ಕೂಸಿನ ಬೇದ ಕಳಿಸ್ತೀರಿ. ನಿಮ್ಮ ಮಕ್ಕಳು ನಿಮ್ಮ ಜೊತೆಯಿಂದ ಪ್ರೀತಿಯಿಂದ ಮಾತನಾಡುವ 4 ಮಾತುಗಳನ್ನು ಕೇಳುವಂತಹ ವ್ಯವಧಾನ ತಂದೆ ತಾಯಿಗಳು ಯಾವತ್ತು ಕಳ್ಕೋತೀರಿ, ನಿಮಗೆ ವಯಸ್ಸಾದ ಮೇಲೆ ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳುವಂತಹ ವ್ಯವಧಾನವನ್ನು ಕಳ್ಕೊಳ್ತಾರೆ. ಇದು ಈ ದೇಶದಲ್ಲಿ ನಡೆದಂಥ ಘಟನೆ. ಆ ಕೂಸಂಗ ಆಯಿತು, ಮುಗೀತು. ಮುಂದೊಂದು 10 ತಿಂಗಳ 1.5 ತಿಂಗಳದೊಳಗೆ ಕಾಯಿ ಹಣ್ಣಾತು. ಕಾಯಿ ಹಣ್ಣಾದ ಟೈಮ್ದಾಗ ಹುಡುಗ ಕೇಳಿತ್ತಲ್ಲ, ಮೊದಲೇ ಹಣ್ಣು ನನಗೆ ಕೊಡ್ತೇನೆ ಕೇಳಿತ್ತು. ಆ ಹಣ್ಣು ತೊಗೊಂಬಂದ್ಳು, ಮನ್ಯಾಗ ಒಂದು ಚೀಲ ಹಾಸಿದ್ಳು, ಚೀಲದಾಗ ಒಂದು ಪರಾತ್ ಇಟ್ಟಳು, ಪರಾತ್ಕೆಲ್ಲ ಎಣ್ಣೆ ಹಚ್ಚಿದಳು, ಚಾಕುಗೂ ಎಣ್ಣೆ ಹಚ್ಚಿದಳು, ಕೈಗೂ ಎಣ್ಣೆ ಹಚ್ಕೊಂಡ್ಳು, ಹಲಸಿ ನನಗೆ ಚಾಕು ಚುಚ್ಚಿ ಹೆರ್ಚಿದಳು. ಓನೆಲ್ಲ ಮನೆ ಎಲ್ಲ ಘಮ್ಮತ್ತು. ಘಮ್ ಅಂದ ಕೂಡ್ಲ ನಾ ಹುಡುಗ ಏನು ಕೇಳಿತ್ತಲ್ಲ, ಆ ಮನ್ಯಾಗಿನ 10-15 ಹುಡುಗರೆಲ್ಲ ಧನ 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 ಜನ ಬಂದು ಮುಂದೆ ಕೂತ್ಬಿಟ್ಟು, ಹೆಂಗೆ ಒಂದು ಇರುವಿ ಸಕ್ಕರೆ ಕಾಳು ಇರುವಿ ಸಕ್ಕರೆ ಕಾಳು ಬಿದ್ದಾಗ ಇರುವಿ ಬರ್ತಾವಲ್ಲ, ಹಾಗೆಲ್ಲ ಹುಡುಗರು ಬಂದು ಬಂದು ಕೂತ್ವು. ಎಲ್ಲ ಹೆರ್ಚಿದ್ಳು, ತೊಳಿ ಒಕ್ಕಾಟೆ ಮಾಡಿದಳು, ತರಳು ಒಕ್ಕಾಟೆ ಮಾಡಿದಳು, ಸೊಪ್ಪಿ ಒಕ್ಕಾಟೆ ಮಾಡಿದಳು, ಎಲ್ಲ ಚಂದ ಹಣ್ಣು ತಂದು ಇಟ್ಟಿದಳು. ಒಂದು ಪ್ಲೇಟ್ದೊಳಗೆ ಹಣ್ಣು ಹಾಕಿ ಕೊಡೋದ್ರೊಳಗೆ ಆ ಹುಡುಗ ಏನಿತ್ತಲ್ರಿ, ಸಣ್ಣ ಹುಡುಗ, ಅದ್ರ ಹೆಸರು ವಿನಯ. ಇಲ್ಲಿ ವಿನಯ ಅಲ್ರಿ, ಆ ವಿನಯ. ಆ ವಿನಯ ಆ ಹಣ್ಣಂತ ಹಿಂಗೆ ತಗೋಕಂತ ಹೊಂಟಿದ್ದ. ಅವ್ರವ್ ಕೈ ಮೇಲೆ ಒಂದು ಬಡದಳು, ಇದನ್ನ ತಿನ್ಬೇಡ ಅಂದಳು ಆಕಿ. ತಿನ್ಬೇಡ ಅಂದ ಯಾಕ ಅಂತ ಕೇಳ್ದವ. ಮೊದಲು ಏನು ಹೇಳಿದ್ ನೀನು, ನನಗೆ ಕೊಡ್ತೇನೆ ಅಂತ ಹೇಳಿದ್ದಲ್ಲ? ಇಲ್ಲ, ಮನ್ಯಾಗ ಒಬ್ಬ, ಆ ಓಣ್ಯಾಗ ಒಬ್ಬ ಅಜ್ಜ ಅದನಲ್ಲ, ಆ ಅಜ್ಜನ ಹೆಂಡತಿ ಮನೆ ಸತ್ತಾಳು, ಮಕ್ಕಳಿಲ್ಲ, ಯಾರಿಲ್ಲ, ಅವ್ಗೆ ಊಟಕ್ಕಿಲ್ಲ, ಈ ಹಣ್ಣು ಅವ್ನು ಕೊಟ್ಟು ಬಾ ಅಂತ ತಿಳ್ಕೊಂಡು ಹೆಂಗೆ ಮನ್ಯಾಗ ಓಣ್ಯಾಗ ಎಮ್ಮೆ ಅದಾಗ ಓಣ್ ತುಂಬ ಗಿನ್ನ ಕೊಟ್ಟು ಕಳಿಸ್ತಿರಲ್ಲ, ಹಂಗೆ ಎಲ್ಲ ಒಂದಿಷ್ಟು ಹಣ್ಣನ್ನು ಒಂದು ಪ್ಲೇಟ್ನಾಗ ಇಟ್ಟು ಮ್ಯಾಲ ಒಂದು ಕರ್ಚಿಪ್ ಹಚ್ಚಿ ಕೊಟ್ಟು ಕಳಿಸಿದಳು. ಹಿಂಗೆ ಹೋಗಿ ಹಿಂಗೆ ಬಂದವ ಕೊಟ್ಟು ನಾ ತಿನ್ಬೇಕಂತ ತಿಳ್ಕೊಂಡು ಕೊಟ್ಟು ಬರೋದ್ರೊಳಗೆ ಮತ್ತೊಂದು ಪ್ಲೇಟ್ ತಯಾರು ಮಾಡಿದಳು. ಈ ಓಣಿಗೆ ಆಯಿ ಕೊಟ್ಟು ಬಾ ಅಂದಳು. ಓದ್ ಕೊಟ್ಟು ಬಂದ. ಈ ಬಾಜುಕಿನ ಕಾಕು ಕೊಟ್ಟು ಬಾ ಅಂದಳು. ಓಣ್ಯಾಗಿನ ಕಾಕು ಆದಳು, ಚಿಗವ್ವ ಆದಳು, ತಾತ್ಯ ಆದ, ಆಯ ಆದಳು, ಅಜ್ಜ ಆದ, ವೈಣಿ ಆದ. ತಾಟ್ನ್ಯಾಗಿನ ಹಣ್ಣು ಮುಗಿಯಾಕೆ ಬಂದು ಖರೆ ಓಣ್ಯಾಗಿನ ಮನೆ ಮುಗಿವಲ್ಲು. ಸಿಟ್ಟು ಬಂದು ಹುಡುಗ ಅವ್ರ ಅವ್ವನ ಕೇಳ್ತು, ಯವ್ವ ಯವ್ವ ನೀ ನನಗವ್ವೋ ಏನು ಓಣ್ಯಾಗಿನಾರಿಗೆ ಅವ್ವೋ ಅಂತ ಕೇಳ್ದ. ಯಾಕಂತ ಕೇಳ್ದ. ಅಲ್ಲ, ಹಣ್ಣು ನನಗೆ ಕೊಡ್ತೀನಿ ಅಂತ ತಿಳಿದಿ, ಹಣ್ಣು ಇಷ್ಟು ನನಗೆ ಕೊಡ್ಲಾರ್ದ ಎಲ್ಲ ಮಂದಿ ಕೊಟ್ಟ ಬರಕ್ಕೆ ಹಚ್ಚಿ ನನಗೆ ಹೆಂಗೆ ಆಗಬಾರ್ದು ಅಂತ ತಿಳ್ಕೊಂಡು ಮಗ ಪ್ರಶ್ನೆ ಕೇಳಿದಾಗ ಅವ್ರ ಅವ್ವ ಒಂದು ಕಿಮ್ಮತ್ತಿನ ಮಾತು ಹೇಳಿದ್ಳು. 3 ವರ್ಷ ಹುಡುಗನಿಗೆ ಭಾಳ ಚಲೋ ಮಾತು ಹೇಳಿದ್ಳು. ನಮ್ಮ ಗಿಡದಾಗಿನ ಹಣ್ಣ, ನಾವು ಬೆಳೆಸಿದ ಹಣ್ಣ, ನಾವು ಕೊರೆದಿಟ್ಟ ಹಣ್ಣ, ನಾವು ತಿಂದಾಗ ಎಷ್ಟು ರುಚಿ ಹತ್ತೈತೋ ಹಂಗೆ ಬಾಜುಕಿನ ಮನೆಯವ್ರಿಗೆ ಕೊಟ್ಟಾಗ ಅದ್ರ 1000 ಪಟ್ಟ ರುಚಿ ಹತ್ತೈತಿ. ಅದ ಬಸವಣ್ಣ ಕಲಿಸಿದ ಪಾಠಪ್ಪ ಅಂತ ತಿಳ್ಕೊಂಡು ತಾಯಿ ಮಗನಿಗೆ ಉಪದೇಶ ಮಾಡಿದಳು. ಬಸವಣ್ಣ ಅಂದ್ರೆ ಯಾರಂತ ಕೇಳ್ದ ವಿನಯ. ಏನಿಲ್ಲ, ನಂದು ಬಿಜಾಪುರ ನಾಡು, ಆ ನಾಡಿನಾಗ ಬಸವಣ್ಣಂತಾಗಿ ಹೋಗ್ಯಾನ. ಆ ಪುಣ್ಯಾತ್ಮ ಒಂದು ವಚನ ಬರೆದಿಟ್ಟಾನೆ, ಕಾಗೆಯೊಂದಗಳ ಕಂಡಡೆ, ಕೋಳಿ ಒಂದು ಗುಟುಕ ಕಂಡಡೆ, ಮನುಷ್ಯ ಇದೆಲ್ಲವುದಕ್ಕಿಂತಲೂ ಅದನ್ನು ನೋಡಿ ಕಲಿ, ದಾಸೋಹನ ದಯದ ಧರ್ಮದ ಮೂಲ ಅಂತ ತಿಳ್ಕೊಂಡು ತಾಯಿ ಬಸವಣ್ಣನ ಪಾಠ ಮಗನಿಗೆ ಮಾಡಿದಳು. 3 ವರ್ಷದ ಮಗುವಿಗೆ ಹಸಿಗೋಡೆ ಒಳಗೊಗೆದಳ್ಳ ಹುಸಿ ಹೋಗದ ಕನ್ನಡ ಎನ್ನುವ ರೀತಿಯಲ್ಲಿ ಸಣ್ಣ ಕೂಸಿನ ಮನಸ್ಸು ಹಸಿಗೋಡೆಗ ಹಳ್ಳು ಒಗದಂಗ ಆ 3 ವರ್ಷದ ಮಗುವಿನ ಎದೆ ಒಳಗೆ ಆ ಅಕ್ಷರ ಬರ್ಕೊಂಡಿಟ್ಕೊಂಡಿದ್ದ. ಆ ಹುಡುಗನಿಗೆ ಮುಂದೆ 30 ವರ್ಷದ ನಂತರದಲ್ಲಿ ಅವರವು ಹೇಳಿದ ಮಾತು ನೆನಪು ಬಂತು. ಯಾವುದು? ಮತ್ತೊಬ್ಬರಿಗೆ ಹಂಚಿ ತಿಂದ್ರೆ 1000 ಪಟ್ಟು ರುಚಿ ಸಿಗ್ತೈತಿ. ಆ ಹುಡುಗ ನಶೇತು ಹಿಮಾಲಯವನ್ನು ಇಟ್ಕೊಂಡು ಕನ್ಯಾಕುಮಾರಿಯಿಂದ ಕಾಶ್ಮೀರದ ಒಳಗೆ ಇಡೀ ದೇಶವನ್ನು ಸಂಚರಿಸಿ ಈ ದೇಶದ ಹಿಡುವಳಿದಾರರನ್ನು, ಈ ದೇಶದ ಶ್ರೀಮಂತರನ್ನು, ಈ ದೇಶದ ರಾಜ್ಯ ಮಹಾರಾಜರನ್ನು, ಈ ದೇಶದ ವಸಾಹತುಶಾಹಿಗಳನ್ನು, ಈ ದೇಶದ ಎಲ್ಲ ಅಗರ್ಭ ಶ್ರೀಮಂತ ಜಮೀನ್ದಾರರನ್ನ ಕರ್ಕೊಂಡು ಬಂದು ಸುಮಾರು 6 ಲಕ್ಷ ಎಕರೆ ಭೂಮಿಯನ್ನು ದಾನ ಮಾಡಿ ಸುಮಾರು 30,000 ರೈತರಿಗೆ ದಾನವನ್ನು ಮಾಡಿದಂಥ ಭೂದಾಳ ಚಳವಳಿಯನ್ನು ತಂದಂಥ ವಿನೋಬಾ ಭಾವೆ ಹಿಂದೆ ಒಬ್ಬ ಕನ್ನಡದ ಹೆಣ್ಮಗಳ ಕೆಲಸಿತ್ತು, ಬಸವಣ್ಣನ ವಚನ ಇತ್ತು. ಆ ಕೆಲಸವನ್ನು ಅವತ್ತು ಆ ತಾಯಿ ಮಾಡ್ತಾಳೆ. ಆ ತಾಯಿಯ ಕಲಿತಿದ್ದು ವಚನ. ಅದಕ್ಕೆ ಮಕ್ಕಳಿಗೆ ಯಾಕೆ ವಚನವನ್ನು ಓದಿಸ್ಬೇಕು ಅಂದರೆ ಇಂತಿಂಥ ಕೆಲಸಗಳು ಮುಂದಾಗ್ತವೆ. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಕೆಟ್ಟಿತನ ಬೇಡ. ಆ ಕೆಲಸ ಮುಂದೆ ಆಗ್ತದೆ. ಆ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾರೆ. ಬಸವಣ್ಣನವರು ಇದೇ ಪಾಠವನ್ನು ಕಟ್ಟಿಕೊಟ್ರು. ಒಂದು ಮನ್ಯಾಗ, ಒಂದು ಊರಾಗ ದೊಡ್ಡ ಮನೆತನ ಇತ್ತು. ನಾಲ್ಕು ಮಂದಿ ಅಣ್ಣ ತಮ್ಮ ಇದ್ದರು. ನಾಲ್ಕು ಮಂದಿ ಅಣ್ಣ ತಮ್ಮ ಚಲೋ ಮನೆ ಕಟ್ಟಿದ್ದ, ಚಲೋ ಆಸ್ತಿ ಮಾಡಿದ್ದಪ್ಪ. ವಯಸ್ಸಾಗಿತ್ತು, 80-80 ವರ್ಷದ ಮುದುಕ. ಬಾಳಿಪಟ್ಟಿ ಚಡ್ಡಿ, ಒಂದು ಮುಂಡ ಹಾಕೊಂಡು ತಲೆಗೊಂದು ರುಮಾಲು ಸುತ್ಕೊಂಡು ಕೂತಿದ್ದ. ಆ ಮುದುಕನ ಎದಿಗೆ ಒಂದು ಮಾತು ಬಂದು ಬಡಿತು. ಏನಿಲ್ಲ, ನಿನ್ನ ದೊಡ್ಡ ಮಗ ಸಣ್ಣ ಮಗನ ನಡಕ್ಕೆ ನ್ಯಾಯ ಬಂದೈತಿ, ಮನ್ಯಾಗ ನಾಲ್ಕು ಭಾಗ ಆಗ್ಬೇಕನ್ನಕತ್ತಾನು, ಬ್ಯಾರೆ ಕೇಳಕತ್ತಾನು, ಮತ್ತು ನಿನ್ನ ಮುಂದೆ ಹೇಳಕ್ಕೆ ಅವ್ಗೆ ದಯಾರ ಪುರಸನಿಲ್ಲ, ಮತ್ತು ಮನೆ ಪಾಲ ಮಾಡಿ ಮಕ್ಕಳಿಗೆ ಪಾಲ ಕೊಟ್ಟು ಬಿಡಪ್ಪ ಅಂದ. ಮುಪ್ಪಾನ ಮುದುಕ ಕೂತಿತ್ತು, ಎದಿಗೆ ನೂರು ಹಾರಿ ಚುಚ್ಚಿದಂಗಾತು. ಅವರಪ್ಪ ಬಂದ. ಸಂಜೆಗೆ ಎಲ್ಲ ಮಕ್ಕಳು ಮನೆಗೆ ಬಂದ್ಮೇಲೆ ಎಲ್ಲರ ಕೈಯಾಗ ಒಂದೊಂದು ಕೋಲ್ ಕೊಟ್ಟ. ಮುರಿರಿ ಅಂದ. ದೊಡ್ಡ ಮಗ ಬಂದ, ಮುರಿದ ಹೋದ. ಸಣ್ಣ ಮಗ ಬಂದ, ಮುರಿದ ಹೋದ. ಮೂರನೇದವ ಬಂದ, ಮುರಿದ ಹೋದ. ನಾಲ್ಕನೇದವ ಬಂದ, ಮುರಿದ ಹೋದ. ಆಮೇಲೆ ಮತ್ತ ನಾಲ್ಕು ಕೋಲುಗಳನ್ನು ಕೊಟ್ಟು ದೊಡ್ಡ ಮಗನ ಕರೆದ, ಮುರಿ ಅಂದ. ನಾಲ್ಕು ಕೂಡ್ರೆ ಮುರಿಯಾಕೆ ಬರಲಿಲ್ಲ. ಎರಡನೇದವ ಬಂದ, ಮುರಿಯಾಕೆ ಬರಲಿಲ್ಲ. ಮೂರನೇದವ ಬಂದ, ಮುರಿಯಾಕೆ ಬರಲಿಲ್ಲ. ನಾಲ್ಕನೇದವ ಬಂದ, ಮುರಿಯಾಕೆ ಬರಲಿಲ್ಲ. ನಾಲ್ಕು ಮಂದಿನ ಕರೆಸಿ ಅವರಪ್ಪ ಹೇಳ್ದಂತ, ಒಬ್ಬೊಬ್ಬರ ಆದ್ರೆ ಊರಾಗಿನ ಮಂದಿ ನಿಮ್ಮನ್ನು ಮುರಿದು ತಿಂತಾರು, ನಾಲ್ಕು ಮಂದಿ ಕೂಡಿದ್ರೆ ಯಾವನ ಕಡೆಯಿಂದ ಮುರಿಯಾಕ ಆಗಂಗಿಲ್ಲಪ್ಪ ಅಂತ ಹೇಳ್ದ.